Audio Jungle.
ನಮಸ್ಕಾರ, ನಮ್ಮ ಪುತ್ತೂರು ವಾರ್ತೆಗೆ ಸ್ವಾಗತ. ನಾನು ಸಂಶುದ್ದೀನ್ ಸಂಪ್ಯ. ಪುತ್ತೂರು ಟೌನ್ ಕೋಆಪರೇಟಿವ್ ಬ್ಯಾಂಕಿನ 114ನೇ ವರ್ಷದ ವಾರ್ಷಿಕ ಮಹಾಸಭೆಯು ಸೆಪ್ಟೆಂಬರ್ 14ರಂದು ನಡೆಯಲಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಕಿಶೋರ್ ಕೊಳತಾಯನ್ ತಿಳಿಸಿದ್ದಾರೆ.
ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕಿನ 116ನೇ ಮಹಾಸಭೆಯು 14ನೇ ತಾರೀಕು ಇದೇ ತಿಂಗಳು ಭಾನುವಾರ ಕೋಆಪರೇಟಿವ್ ಟೌನ್ ಬ್ಯಾಂಕ್ ಸಭಾಂಗಣ ನಡೆಯಲಿದೆ. ಆ ಪ್ರಯುಕ್ತ ಇವತ್ತೊಂದು ನಮ್ಮ ಜೊತೆ ಒಂದು ನಮ್ಮ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಬ್ಯಾಂಕಿನ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೀವಿ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂತಹ ಕಿಶೋರ್ ಕೊಳತ್ತಾಯರು ವಹಿಸಿಕೊಳ್ಳಲಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಧರ್ ಗೌಡರು ಇದ್ದಾರೆ, ಅವರಿಗೆ ಕೂಡ ಆತ್ಮೀಯ ಸ್ವಾಗತ. ಅದೇ ರೀತಿ ನಮ್ಮ ಬ್ಯಾಂಕ್ನ ಸಿಇಒ ಆದಂತಹ ಬಿ ಶೇಖರ್ ಶೆಟ್ಟಿ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತ. ಅದೇ ರೀತಿ ನಮ್ಮ ನಿರ್ದೇಶಕರಾದಂತಹ ಕಾಮತ್, ರಾಮಚಂದ್ರ ಕಾಮತ್ ಇದ್ದಾರೆ, ಅವರಿಗೆ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ನಿರ್ದೇಶಕರಾದಂತಹ ಕಿರಣ್ ಇದ್ದಾರೆ, ಅದೇ ರೀತಿ ಗಣೇಶ್ ಕೊಕ್ರಾಡಿ ಅವರಿದ್ದಾರೆ, ಅದೇ ರೀತಿ ಶ್ರೀಮತಿ ವೀಣಾ ಅವರು ಕೂಡ ಈ ಒಂದು ಇದರಲ್ಲಿ ಒಟ್ಟಿಗೆ ಜೊತೆಯಾಗಿ ಇದ್ದಾರೆ. ಈಗ ಬಂದಂತ ತಮ್ಗೆಲ್ರಿಗೂ, ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ, ಕಾರ್ಯಕ್ರಮವನ್ನ, ಪತ್ರಿಕಾಗೋಷ್ಠಿಯನ್ನ ನಮ್ಮ ಅಧ್ಯಕ್ಷ ಕಿಶೋರ್ ಕೊಳತ್ತಾಯ ನಡೆಸಿಕೊಡ್ಬೇಕು ಅಂತ ವಿನಂತಿ.
ಆತ್ಮೀಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಬ್ಯಾಂಕಿನ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮ ಮುಂದೆ ಇಡಬೇಕು ಅಂತೇಳಿ ಹೇಳ್ತಾ ಇದ್ದೇನೆ. ನಮ್ಮ ಬ್ಯಾಂಕ್ 116ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನಾಳ್ದು 14/9/2025ರಂದು ಮಾಡ್ತಾ ಇದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದು, ಪ್ರಸ್ತುತ ಅಂದ್ರೆ 2024-25ರ ವರ್ಷದ ಪಕ್ಷಿ ನೋಟವನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ. 2024-25ನೇ ಸಾಲಿನಲ್ಲಿ ನಮ್ಮ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲು ಸಾಧಿಸಿದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಉಂಟು. ಒಟ್ಟಾರೆ ಹೇಳುವುದಾದ್ರೆ, ನಮ್ಮ ಬ್ಯಾಂಕಿನ ವ್ಯವಹಾರದಲ್ಲಿ ಗಣನೀಯ ಸಾಧನೆ ಮಾಡಿದ್ದು ನಾವು ಹೆಚ್ಚುವಳಿ ಆಗಿದ್ದು, ಒಟ್ಟು ಠೇವಣಿ 74.87 ಕೋಟಿ ಮತ್ತೆ ಒಟ್ಟು ಸಾಲ ನಾವು ಕೊಟ್ಟದ್ದು 51.39 ಕೋಟಿ ಆಗಿದೆ. ಹಾಗೆ ಒಟ್ಟು ವ್ಯವಹಾರ 126.26 ಕೋಟಿ ದಾಟಿದೆ. ಈ ವರ್ಷದ ನೆಟ್ ಪ್ರಾಫಿಟ್ 1 ಕೋಟಿ 4 ಲಕ್ಷದಷ್ಟಾಗಿದೆ.
ಇನ್ನು ಹೇಳುದಾದ್ರೆ, ನಮ್ಮ ಬ್ಯಾಂಕಿನಲ್ಲಿ ಬ್ಯಾಂಕಿಗೆ ನಿಯಂತ್ರಣ ಇರುವಂತದ್ದು RBIಗೆ. ಈ RBIನ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರದಲ್ಲಿ ನಮ್ಮ ಬ್ಯಾಂಕು ಬಲಿಷ್ಠ ಬ್ಯಾಂಕ್ ಅಂತೇಳಿ ಆಗಿದೆ ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಉಂಟು. ಅದು ಆಗ್ಬೇಕು ಅಂತೇಳಿ ಆದ್ರೆ ಹೇಗೆ, ಕ್ರೈಟೀರಿಯಾ ಏನು ಅಂತ ಹೇಳಿದ್ರೆ, ನಮ್ಮ ನೆಟ್ ಪ್ರಾಫಿಟ್, ನಿವ್ವಳ ಪ್ರಾಫಿಟ್ ಇದು, ಅದು 3% ಇಂದ ಕಡಿಮೆ ಇರಬೇಕು. NPA, ಹೌದು, ಅದು 3% ಇಂದ ಕೆಳಗೆ ಇರಬೇಕು ಅಂತೇಳಿ ಇತ್ತು. ಅದು ಸತತವಾಗಿ ನಾವು 2 ವರ್ಷದಿಂದ ಅದನ್ನು ಸಾಧನೆ ಮಾಡ್ತಾ ಇದ್ದೇವೆ. ಈಗ 1% ಇಂದ ಕೆಳಗೆ ಉಂಟು ನಮ್ಮದೀಗ. ಅದೇ ರೀತಿ ನಮ್ಮ ಶಾಸನಬದ್ಧ ಲೆಕ್ಕ ಪರಿಶೋಧನೆಯಲ್ಲಿ ನಮ್ಮ ಬ್ಯಾಂಕು ಈಗ ಎ ಗ್ರೇಡಿನಲ್ಲಿ ಇದೆ ಅಂತೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿ ನಮ್ಮ ಬ್ಯಾಂಕು ಸತತವಾಗಿ ಎರಡನೇ ವರ್ಷದಲ್ಲಿದ್ದೇವೆ ನಾವು. ಅಂದ್ರೆ ಆರ್ಥಿಕ ಬಲಿಷ್ಠ ಮತ್ತು ಉತ್ತಮ ಆಡಳಿತ ಬ್ಯಾಂಕ್ ಅಂತೇಳಿ, financially sound and well managed bank ಅಂತೇಳಿ ಹೊರಹೊಮ್ಮಿದ್ದೇವೆ ನಾವು. ಅದಕ್ಕೆ ಸಂಬಂಧಪಟ್ಟ ಸರ್ಟಿಫಿಕೇಟ್ ನಮ್ಮ ಬ್ಯಾಂಕಿಗಿದೆ. ಆಮೇಲೆ RBIನ ರೂಲ್ಸ್ ಪ್ರಕಾರದಲ್ಲಿ ನಮ್ಮಲ್ಲಿ ಕೆಲವೊಂದು ಕಂಪ್ಲೈನ್ಸ್ ಮಾಡಬೇಕಾಗ್ತದೆ. CKYC, ಆಮೇಲೆ ಸಿಬಿಲ್, ಆಮೇಲೆ ಸೆರ್ಸಾಯಿ ರಿಜಿಸ್ಟ್ರೇಷನ್, ಇದನ್ನೆಲ್ಲ ಕಡ್ಡಾಯವಾಗಿ ಮಾಡಬೇಕಾಗ್ತದೆ. ಅದನ್ನು ನಾವು ಕಳೆದ ವರ್ಷ ವಾರ್ಷಿಕ ಅವಧಿಯಲ್ಲಿ ನಾವು ಅದನ್ನು ಪೂರ್ಣ ಮಟ್ಟದಲ್ಲಿ ನಾವು ಅದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ ಅಂತ ತಿಳಿಸ್ಲಿಕ್ಕೆ ಬಹಳ ಸಂತೋಷ ಆಗ್ತಾ ಉಂಟು. ಇನ್ನು ಹೇಳುದಾದ್ರೆ, RBIನ ರೂಲ್ಸ್ ಪ್ರಕಾರದಲ್ಲಿ IS audit ಅಂತ ಹೇಳಿದೆ, ಆಮೇಲೆ ಸೈಬರ್ ಸೆಕ್ಯೂರಿಟಿ ಆಡಿಟ್ ಅಂತ ಹೇಳಿದ್ರೆ, ಆಮೇಲೆ ಸರ್ಟಿಫೈಡ್ ಅಥಾರಿಟಿ ಅಂತೇಳಿ ಅಲ್ಲಿ ನಮಗೆ ಸರ್ಟಿಫಿಕೇಟ್ ಎಲ್ಲ ಸಿಕ್ಕಿದೆ. ಅದೇ ರೀತಿ RBIನವರು ಹೇಳಿದಂತ ಎಲ್ಲ ಪಾಲಿಸಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಆಮೇಲೆ ಒಟ್ಟಿನಲ್ಲಿ ಹೇಳುದು ಅಂತೇಳಿ ಆದ್ರೆ, ನಾವು RBIನ ಎಲ್ಲ ರೂಲ್ಸ್ ಅನ್ನು ನಾವು ಚಾಚು ತಪ್ಪದೆ ಪಾಲಿಸ್ತಾ ಇದ್ದೇವೆ ಅಂತೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತಾ ಇದ್ದೇನೆ. ಆಮೇಲೆ ಬ್ಯಾಂಕಿನ ಇಂಟರ್ನಲ್ ಆಡಿಟ್ ಪ್ರತಿಯೊಂದನ್ನು ನಾವು ಕರೆಕ್ಟ್ ಆಗಿ ಮಾಡ್ತಾ ಇದ್ದೇವೆ. ಕನ್ಕರೆಂಟ್ ಆಡಿಟರ್ ಇದ್ದಾರೆ. ಅವರು ಪ್ರತಿ ತಿಂಗಳು ಬಂದು ಅದನ್ನು ನಮ್ಮ ಲೆಕ್ಕಪತ್ರವನ್ನೆಲ್ಲ ವೆರಿಫೈ ಮಾಡಿ, ಅದರಲ್ಲಿ ಏನಾದ್ರು ತಪ್ಪು, ಅದರಲ್ಲಿ ಏನಾದ್ರು ಇದ್ರೆ ನಾವು ಅದನ್ನು, ನಮ್ಮದೊಂದು ಆಡಿಟ್ ಕಮಿಟಿ ಅಂತ ಹೇಳಿದೆ, ಆಡಿಟ್ ಕಮಿಟಿಯಲ್ಲಿ ಅದನ್ನು ಸರಿಪಡಿಸಿಕೊಳ್ಳುವಂತ ವ್ಯವಸ್ಥೆಯನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಬ್ಯಾಂಕಲ್ಲಿ ಬ್ಯಾಂಕಿನದ್ದು ನಮ್ಮದೀಗ ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನು ನಾವು ಸಂಪೂರ್ಣವಾಗಿ ಅಳವಡಿಸಿಕೊಂಡಿದ್ದೇವೆ. ಗಣಕೀಕೃತ ಅಂದ್ರೆ ಕಂಪ್ಯೂಟರೈಸ್ಡ್ ಅಂತ ಹೇಳಿದ್ರೆ ನಾವು ಮಿನಿಮಮ್ ಮ್ಯಾನ್ಯುವಲ್ ವರ್ಕ್ ಅನ್ನು ಮಾಡಿಕೊಂಡು ಕಂಪ್ಯೂಟರ್ನಲ್ಲೇ ಮಾಡ್ತಾ ಇದ್ದೇವೆ.
Anywhere bank.
Anywhere banking system ಅಲ್ಲೆಲ್ಲ ಮಾಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಹೇಳುದಂತೇಳಿ ಆದ್ರೆ, ನಮ್ಮದು 116ನೇ ವರ್ಷದಲ್ಲಿ ನಾವಿದ್ದೇವೆ. ಕಳೆದ ವರ್ಷ ಆರ್ಥಿಕ ವರ್ಷದಲ್ಲಿ ನಾವು ವಿಟ್ಲದಲ್ಲಿ ಒಂದು ಬ್ರಾಂಚ್ ಅನ್ನು ಓಪನ್ ಮಾಡಿದ್ದೇವೆ. ಇದು ನಮ್ಮ ಹೆಚ್ಚಿನ ಸದಸ್ಯರ ಬಹುಕಾಲದ ಕನಸು ಅಂತೇಳಿ ಅದನ್ನು ಕನಸನ್ನು ಈ ಆರ್ಥಿಕ ವರ್ಷದಲ್ಲಿ ನಾವು ಮಾಡಿದ್ದೇವೆ. ಆಮೇಲೆ 2025-26, ಅಂದ್ರೆ ಈ ವರ್ಷದಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡಬೇಕು ಅಂತೇಳಿ ನಮ್ಗೊಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ಸದಸ್ಯರ ಸಹಕಾರವನ್ನು ನಾಳ್ದು ಜನರಲ್ ಬಾಡಿಯಲ್ಲಿ ನಾವು ಕೇಳ್ತಾ ಇದ್ದೇವೆ. ಅದೇ ರೀತಿ ಪರಿಸರ ರಕ್ಷಣೆ, ಅದು ಮುಖ್ಯ ಆದ್ಯತೆಯನ್ನು ಕೊಟ್ಟಿದ್ದೇವೆ ನಾವು ಅದರಲ್ಲಿ. ಅದೇನಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಸೋಲಾರ್ ಗ್ರಿಡ್ ಅನ್ನು ಹಾಕಿದ್ದೇವೆ. 15 ಕೆವಿ ಸೋಲಾರ್ ವಿದ್ಯುತ್ ಗ್ರಿಡ್ ಅನ್ನು ಹಾಕಿದ್ದೇವೆ. ನಮ್ಗೆ ಬೇಕಾದಂತ ವಿದ್ಯುತ್ ಅನ್ನು ನಾವು ಅದರಲ್ಲಿ ಪಡ್ಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದು ಬಹಳ ಸಂತೋಷ ಆಗ್ತಾ ಉಂಟು ಈ ವಿಚಾರವನ್ನು ಹೇಳಲಿಕ್ಕೆ. ಅದೇ ರೀತಿ ನಾವು ರಿಕವರಿ ಮಾಡುವಂಥದ್ದು ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ಕಠಿಣ ಸವಾಲು ಅಂತೇಳಿ ಇರುವಂತದ್ದು. ಅದನ್ನು ನಾವು ಕೆಲವೊಂದು ಬಹಳ ಕಠಿಣ ಸಾಲಗಳನ್ನು ರಿಕವರಿ ಮಾಡುವಂತ ಇದನ್ನು ಕಳೆದ ವರ್ಷದಲ್ಲಿ ನಾವು ಮಾಡಿದ್ದೇವೆ. ಆಮೇಲೆ ಬ್ಯಾಂಕಿನ ಸೆಕ್ಯೂರಿಟಿ, ನಾವು ಸೆಕ್ಯೂರಿಟಿ ಬಹಳ ಮುಖ್ಯವಾಗಿದೆ. ಆ ಸೆಕ್ಯೂರಿಟಿ ಬಗ್ಗೆ ನಮ್ಮಲ್ಲಿ ಸಿಸಿ ಸೆಕ್ಯೂರಿಟಿ ಅಲಾರ್ಮ್ನ ವ್ಯವಸ್ಥೆ ಇದೆ, ಸಿಸಿಟಿವಿ ವ್ಯವಸ್ಥೆ ಇದೆ. ಮತ್ತೆ ಅದೇ ರೀತಿ ಹಗಲು ಮತ್ತೆ ರಾತ್ರಿ ಎರಡು ಸಂದರ್ಭದಲ್ಲಿ ಸಹ ಕಾವಲುಗಾರರನ್ನು ನೇಮಕ ಮಾಡಿದ್ದೇವೆ. ಆಮೇಲೆ ಇನ್ನೊಂದು ಹೊಸ ಹೊಸ ವಿಚಾರ ಏನಂತ ಹೇಳಿದ್ರೆ, ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಸೈನ್ ಇನ್ ಸೆಕ್ಯೂರಿಟಿ ಅಂತೇಳಿ ಹೇಳುವಂತ ಒಂದು ಸಂಸ್ಥೆಯೊಟ್ಟಿಗೆ ನಾವು ಒಡಂಬಡಿಕೆ ಮಾಡಿಕೊಂಡು 24 ಅವರ್ಸ್ ಕಂಟ್ರೋಲ್ ರೂಮ್ ನಲ್ಲಿ ನಮ್ಮ ಬ್ಯಾಂಕಿಂಗಿನ ಇದನ್ನು ಭದ್ರತೆಯನ್ನು ಅವರು ಕಣ್ಗಾವಲು ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ಗೆ ಕಳೆದ 2-3 ವರ್ಷದಿಂದ, ಕಳೆದ ಹಲವಾರು ವರ್ಷದಿಂದ ನಮ್ಗೆ ನಮ್ಮಲ್ಲಿ ಬಾಡಿಗೆ ಎರಡು ಕೊಠಡಿಗಳಿತ್ತು. ಅದನ್ನು ತೆರವುಗೊಳಿಸಬೇಕು ಅಂತೇಳಿ ನಮ್ಗೆ ಆರ್ಬಿಐ ಇಂದ ಆದೇಶ ಆಗಿತ್ತು. ಅದನ್ನು ಕಳೆದ ವರ್ಷದಲ್ಲಿ ನಾವು ಅನುಷ್ಠಾನ ಮಾಡಿದ್ದೇವೆ. ಕೋರ್ಟಿಗೆ ಹೋಗಿ ಅದ್ರಲ್ಲಿ ಕೇಸ್ ಹಾಕಿ ಅದ್ರಲ್ಲಿ ನಾವು ಅವರು ಎರಡು ಅಂಗಡಿ ಕೋಣೆಗಳನ್ನು ಸಹ ನಾವು ಬಾಡಿಗೆಗೆ ವಾಪಸ್ ತಗೊಂಡು ಸ್ವಾಧೀನಕ್ಕೆ ತಗೊಂಡಿದ್ದೇವೆ. ಇನ್ನು ಹೇಳುದಂತೇಳಿ ಆದ್ರೆ, ನಮ್ಮಲ್ಲಿ ಬ್ಯಾಂಕಿಂಗ್ ನ ಎಲ್ಲಾ ವ್ಯವಸ್ಥೆಗಳಿದೆ, ಬ್ಯಾಂಕಿಂಗ್ ಆಕ್ಟಿವಿಟೀಸ್ ಇದೆ. ಚಿನ್ನಾಭರಣ ಸಾಲ ಉಂಟು, ಅದೇ ರೀತಿ ಗೃಹ ಸಾಲ ಉಂಟು, ಮತ್ತೆ ಆಸ್ತಿ ಅಡಮಾನ ಸಾಲ ಉಂಟು, ವಾಹನ ಸಾಲ ಇದೆ, ಮತ್ತೆ ಆಸ್ತಿ ಭದ್ರತೆ ಮೇಲೆ ಓವರ್ ಡ್ರಾಫ್ಟ್ ಫೆಸಿಲಿಟಿ ಉಂಟು. ಆಮೇಲೆ ಯಂತ್ರೋಪಕರಣಗಳ ಅದರ ಬಗ್ಗೆ ಭದ್ರತೆ ಸಾಲ ಉಂಟು, ಗೃಹ ಉಪಕರಣ ಸಾಲ ಉಂಟು. ವಾಣಿಜ್ಯ, ಕೈಗಾರಿಕಾ ಸೇವೆ ಮತ್ತು ವ್ಯವಹಾರದ ಜೊತೆಗೆ ವ್ಯಾಪಾರಸ್ಥರ ಅನುಕೂಲಕ್ಕಾಗಿ ಸ್ವಂತ ವ್ಯಾಪಾರದ ಕಟ್ಟಡ ಖರೀದಿ ಅಥವಾ ನಿರ್ಮಾಣ ಕೂಡ ಅದರ ಬಗ್ಗೆ ಸಾಲವನ್ನು ನಾವು ನೀಡ್ತಾ ಇದ್ದೇವೆ. ಇದರ ಪ್ರಯೋಜನವನ್ನು ಎಲ್ಲರೂ ತಗೊಳ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಉಂಟು ಕ್ರಾಂತಿಕಾರಿಯಾಗಿ. ಅದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಟ್ರೆಡಿಷನಲ್ ಬ್ಯಾಂಕಿಂಗ್ ಸಿಸ್ಟಮ್ ಬಿಟ್ಟು ನಾವು ಮಾಡರ್ನ್ ಬ್ಯಾಂಕಿಂಗ್ ಹೋಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಬಹಳಷ್ಟು, ಅಂದ್ರೆ ಮೇನ್ ಆಗಿ ಏನು ಅಂತ ಹೇಳಿದ್ರೆ, ನಾವು ಯಂಗರ್ ಜನರೇಷನ್, ಯುವ ಜನರನ್ನು ನಾವು ಅಟ್ರಾಕ್ಟ್ ಮಾಡಬೇಕಾಗ್ತದೆ. ಅದರ ಬಗ್ಗೆ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದೇವೆ. ಅದೇನಂತ ಹೇಳಿದ್ರೆ, ಡಿಜಿಟಲೈಸೇಷನ್, ಕಂಪ್ಲೀಟ್ ಡಿಜಿಟಲೈಸೇಷನ್ ಮಾಡುವ ಬಗ್ಗೆ ನಾವು ಆಕ್ಷನ್ ತಗೊಳ್ತಾ ಇದ್ದೇವೆ. ಇದರಲ್ಲಿ NPCI ಮತ್ತೆ IDBI ಬ್ಯಾಂಕಿನೊಟ್ಟಿಗೆ ನಾವು ಒಡಂಬಡಿಕೆ ಮಾಡಿಕೊಂಡು ಇದರ ಬಗ್ಗೆ ಮುಂದುವರಿತಾ ಇದ್ದೇವೆ. ಇದರಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇರ್ತದೆ ಅಂತ ಹೇಳಿದ್ರೆ, CTS clearing. ಈ CTS clearing ನಮ್ಮಲ್ಲಿ ಮೊದಲು ಏನಾಗ್ತಿತ್ತು ಅಂತ ಹೇಳಿದ್ರೆ, ಚೆಕ್ ಕಲೆಕ್ಷನ್ ಆಗಿ ಒಂದು 3 ದಿವಸ ಬೇಕಾಗ್ತಿತ್ತು ಕಲೆಕ್ಷನ್ ಆಗಿ ಇದು ಮಾಡ್ಲಿಕ್ಕೆ, ಅಕೌಂಟಿಗೆ ಕ್ರೆಡಿಟ್ ಆಗ್ಬೇಕು ಅಂತ ಹೇಳಿದ್ರೆ. ಈಗ ಇದರಲ್ಲಿ CTS clearing ನಾವು ಡೈರೆಕ್ಟ್ ಆಗಿ ಮಾಡುವ ಕಾರಣ ನಮ್ದೀಗ ಇನ್ವರ್ಡ್ ಮತ್ತೆ ಔಟ್ವರ್ಡ್ ಕ್ಲಿಯರಿಂಗ್ ಎಲ್ಲವೂ ಇಮಿಡಿಯೇಟ್ ಆಗಿ ಆಗುವಂತ ವ್ಯವಸ್ಥೆ ಮಾಡ್ತಾ ಇದ್ದು, ಅದನ್ನು ನಾವು ಮಹಾಸಭೆಯಲ್ಲಿ ಚಾಲನೆ ನೀಡಲಿಕ್ಕಿದ್ದೇವೆ. ಆಮೇಲೆ ಆ ನೇರ ವರ್ಗಾವಣೆ RTGS ಮತ್ತೆ ನೆಫ್ಟ್ ಅಂತೇಳಿ, ಅದರ ಬಗ್ಗೆ ಸಹ ಆಕ್ಸಿಸ್ ಬ್ಯಾಂಕಿನೊಟ್ಟಿಗೆ ನಾವು ಟೈ ಅಪ್ ಮಾಡಿಕೊಂಡಿದ್ದೇವೆ. ಈಗ ನಮಗೆ ನಮ್ಮದೇ ಆದಂತಹ IFSC code ಇರುವ ಕಾರಣ ನಾವು ಇಮಿಡಿಯೇಟ್ಲಿ ಅದರ ಬಗ್ಗೆ ನೆಫ್ಟ್ ಮತ್ತೆ RTGS almost real time ಅಲ್ಲಿ ನಮಗೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇದನ್ನು ಈಗಾಗಲೇ ನಾವು ಪ್ರಾರಂಭಿಕವಾಗಿ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಅದನ್ನು ಇಮಿಡಿಯೇಟ್ಲಿ ಇದನ್ನು ಮುಂದಕ್ಕೆ ಅನುಷ್ಠಾನಕ್ಕೆ, 100% ಅನುಷ್ಠಾನಕ್ಕೆ ತರ್ತೇವೆ. ಅದೇ ರೀತಿ ಇನ್ನೂ ಇರುವಂತದ್ದು ಮೊಬೈಲ್ ಬ್ಯಾಂಕಿಂಗ್. ಯುವ ಜನರನ್ನು ಅಟ್ರಾಕ್ಟ್ ಮಾಡಬೇಕು ಅಂತೇಳಿ ಆದ್ರೆ ಮೊಬೈಲ್ ಬ್ಯಾಂಕಿಂಗ್ ಅಗತ್ಯ ಉಂಟು. ಇದರ ಬಗ್ಗೆ ಮೊಬೈಲ್ ಬ್ಯಾಂಕಿಂಗ್ ಅದನ್ನು ಸಹ ನಾವೀಗ ನಾಳೆ ದಿನ ಮಹಾಸಭೆಯಲ್ಲಿ ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಅದರಲ್ಲಿ ಹೇಗೆ ಅಂತ ಹೇಳಿದ್ರೆ, ಮೊಬೈಲ್ ಆಪ್ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಮ್ಗೆ ನಮ್ಮ ಮೊಬೈಲೇ ಅದು ಬ್ಯಾಂಕ್ ಅಂತೇಳಿ ಆಗ್ತದೆ. ಕೈಯಲ್ಲೇ ಇರ್ತದೆ ನಮ್ಮ ಬ್ಯಾಂಕ್. ಅದೇ ರೀತಿ ನಾವು ಬೆರಳಿನಲ್ಲಿ ಅದರ ಬಗ್ಗೆ ವ್ಯವಹಾರವನ್ನು ಮಾಡ್ಲಿಕ್ಕೆ ಆಗ್ತದೆ. ಇದರ ಬಗ್ಗೆ ಈಗಾಗಲೇ ನಾವು ಅದನ್ನು ಪ್ರಾಯೋಗಿಕವಾಗಿ ತಂದಿದ್ದೇವೆ. ಈಗಾಗಲೇ ಎಂ ಪಾಸ್ಬುಕ್ ಅದನ್ನು ಈಗ ತಗೊಳ್ಲಿಕ್ಕೆ ಆಗ್ತದೆ. ಆಮೇಲೆ ಇದನ್ನು ಮಹಾಸಭೆಯಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡ್ಲಿಕ್ಕಿದ್ದೇವೆ. ಅದೇ ರೀತಿ ಇನ್ನು ಮುಂದಕ್ಕೆ ATM card, ATM card ಇದ್ದು ಅದೇ ನಾವು ಒಡಂಬಡಿಕೆ ಮಾಡಿಕೊಂಡಾಗಿದೆ. ATM RuPay card ಈ ವರ್ಷ ಮಾಡ್ಲಿಕ್ಕಿದ್ದೇವೆ. ಮಹಾಸಭೆಯಲ್ಲಿ ಅದನ್ನು ಚಾಲನೆ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ, ATM ಕಾರ್ಡಿನ ಬಗ್ಗೆ ನಮ್ಮ ಬ್ಯಾಂಕಿನ ಯಾವುದೇ ಸಿಬ್ಬಂದಿಯನ್ನು ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅದರ ಅರ್ಜಿ ಫಾರ್ಮ್ ಅದೆಲ್ಲ ಸಿಗ್ತಾ ಉಂಟು. ವೆಬ್ಸೈಟ್ ಅಲ್ಲಿ ಸಹ ಅದರ ಬಗ್ಗೆ ಮಾಹಿತಿ ಎಲ್ಲ ಉಂಟು. ಆಮೇಲೆ ಇರುವಂತದ್ದು UPI payment, mobile transaction ಅದೆಲ್ಲ, IMPS payment, ಇದೆಲ್ಲವನ್ನು ನಾವು ಮುಂದಕ್ಕೆ ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಈಗ ನಾಳೆದು ಮಹಾಸಭೆಯ ನಂತರ ಅದಕ್ಕೆ ಹೆಚ್ಚಿನ ಚಾಲನೆಯನ್ನು ನಾವು ಕೊಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಹೇಳುದು ಅಂತೇಳಿ ಆದ್ರೆ, ಈ ವರ್ಷದ ಆರ್ಥಿಕ ಇದರಲ್ಲಿ 25-26 ಅದರಲ್ಲಿ ನಾವು ಸಂಪೂರ್ಣ ಡಿಜಿಟಲೈಸೇಷನ್ ಬ್ಯಾಂಕ್ ಆಗಿ ಮಾಡ್ಲಿಕ್ಕೆ ನಮ್ಮ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಕೇಳ್ತಾ ಇದ್ದೇನೆ. ಇನ್ನು ಉಳಿದ ವಿಚಾರ ಎಲ್ಲ ನಮ್ಮ ವಾರ್ಷಿಕ ವರದಿಯಲ್ಲಿ ಉಂಟು. ಇದನ್ನು ತಾವು ದಯವಿಟ್ಟು ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾಳೆದು 14/9ಕ್ಕೆ, 14/9 ನಾಳೆದು ಆದಿತ್ಯವಾರ ನಮ್ಮ ಮಹಾಸಭೆ ನಡೀಲಿಕ್ಕಿದೆ 10:30ಗೆ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಬರಬೇಕು ಅಂತೇಳಿ ನಾನು ಈಗ ಕೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಎಲ್ಲ ಯಾವುದೇ ಕಾರ್ಯಕ್ರಮ ಇದ್ರೂ ನೀವೆಲ್ಲ ಸಹ ತುಂಬಾ ಸಹಕಾರ ಕೊಡ್ತಾ ಇದ್ದೀರಿ. ಅದಕ್ಕೆ ನಿಮ್ಗೆ ತುಂಬಾ ಹೃದಯದ ಕೃತಜ್ಞತೆಯನ್ನು, ಇನ್ನು ಮುಂದಕ್ಕೂ ತಮ್ಮ ಸಹಕಾರ ಬೇಕು ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ನಮಗೆ ಬ್ಯಾಂಕಿಂಗ್ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ ಪೂರಕ ಆಗೋ ರೀತಿಯಲ್ಲಿ ಇರಬೇಕು. ಆ ರೀತಿಯಲ್ಲಿ ನಾವು ಸ್ವಲ್ಪ ಸರ್ವೆ ಎಲ್ಲ ಮಾಡ್ತಾ ಇದ್ದೇವೆ ಈಗ. ಅದನ್ನು ಶೀಘ್ರದಲ್ಲಿ ಮಾಡ್ತೇವೆ ನಾವು.